ನಗರದ ಬೇಲೂರು ಹಿರೇಮಗಳೂರು ರಸ್ತೆಯಲ್ಲಿ ಕೌಶಿಕ್ ಎಂಬ ರೌಡಿಶೀಟರ್ ಕೈಯಲ್ಲಿ ರಾಡು, ಡ್ರ್ಯಾಗರ್ ಹಿಡಿದುಕೊಂಡು ನಡು ರಸ್ತೆಯಲ್ಲಿ ರಂಪಾಟ ಮಾಡಿರುವ ಘಟನೆ ನಡೆದಿದೆ. ಕೌಶಿಕ್ ಸಿಕ್ಕ ಸಿಕ್ಕವರಿಗೆ ಚಾಕು ಇರಿಯಲು ಮುಂದಾಗಿದ್ದಾನೆ. ಇದರಿಂದ ಸ್ಥಳೀಯರಲ್ಲಿ ಕೆಲಕಾಲ ಆತಂಕದ ವಾತಾವರಣ ಸೃಷ್ಟಿಯಾಗಿತ್ತು. ವಿಷಯ ತಿಳಿದು ಸ್ಥಳಕ್ಕೆ ಬಂದ ಒನ್ ಒನ್ ಟೂ ಪೊಲೀಸರ ಮೇಲೂ ದಾಳಿ ನಡೆಸಲು ಯತ್ನಿಸಿದ್ದಾನೆ. ಪಾನಮತ್ತನಾಗಿ ಗಾಂಜಾ ನಶೆಯಲ್ಲಿ ತೇಲಾಡುತ್ತಿದ್ದ ರೌಡಿಶೀಟರ್ ಕೌಶಿಕ್ ಯುವಕರ ಮೇಲೆ ಹಲ್ಲೆ ನಡೆಸಿ ಸಿಗರೆಟ್ಗೆ ಹಣ ಕೊಡುವಂತೆ ಆವಾಜ್ ಹಾಕಿದ್ದಾನೆ. ಅಲ್ಲದೆ ವಿಡಿಯೋ ಚಿತ್ರೀಕರಿಸುತ್ತಿದ್ದವರ ಮೇಲೂ ಹಲ್ಲೆಗೆ ಮುಂದಾಗಿದ್ದಾನೆ. ಸುಮಾರು ಅರ್ಧ ಗಂಟೆಗಳ ಹೈಡ್ರಾಮದ ನಂತರ ಪೊಲೀಸರು ದುಷ್ಕರ್ಮಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.
ಇರೋದು?
ಸುಮ್ಮನೆ ಟೀ ಕುಡ್ಕೊಂಡು ಬರೋಣ ಅಂತಿದ್ವಿ.
ಹಾ ಹಾ ಹಾ
ಬಂದ್ವಿ
ಏ ತಡ್ರಿ, ಅವ್ರು ಕರೀರಿಲ್ಲ.
ಹಾ ಹಾ
ಕೆಟ್ಟ ಮಾತಲ್ಲಿ ಬ ಹೊಡೆದಿದ್ದೆ ಬಂದಿದೆ.
ಹಾ ಹಾ
ಇಬ್ರಿಗೆ ಹೊಡೆದ್ರು. ಫಸ್ಟ್ ಒಂದ್ ಒಂದ್ಸರಿ ಹೊಡೆದ ಮೇಲೆ ಬಿಟ್ರು.
ಹಾ ಹಾ
ಮತ್ತೆ ಆ, ಬರ್ತಿದ್ವಿ, ಒಂದ್ಸರಿ ಹೊಡ್ತಾನ ಬಿಟ್ಟು ಬಂದ್ವಿ.
ಹಾ ಹಾ.
ಮತ್ತೆ ಕೊಲ್ಪೇಟೆ ಇಟ್ಕೊಂಡು ಮತ್ತೆ ಟ್ಯಾಂಕಿ ಹತ್ರ ಹೋಗಿ ಅಮೌಂಟ್ ಹಾಕು, ಅಮೌಂಟ್ ಹಾಕು ಅಂತ. ನಾನು ಫೋನ್ ಸಿಗರೇಟ್ ಏನೋ ಇಟ್ಕೊಂಡಿದ್ದಾನೆ.
ಏನಕ್ಕಂತ? ಹಾ.
ಅದಕ್ಕೆ ನಾವು ನಾವು ದುಡ್ಡು ಕೊಡ್ಬೇಕಾದ್ರೆ ನಾವು ಇಲ್ಲಿ ಟ್ಯಾಕ್ಟರ್ ನಮ್ಮಲ್ಲಿ ವಾಷಿಂಗು.
ನೀವೇನ್ ಕೆಲಸ ಮಾಡೋದು? ಅವ್ರೇನ್ ಕೆಲಸ ಮಾಡೋದು?
ಅವ್ರಿಗೆ ಗೊತ್ತಿಲ್ಲ,
ಬಾ, ಕೊಡ್ತೀನಿ ಬಾರ ಮರೆ.
ಅವ್ರು ಯಾರಂತ ನಂಗೆ ಗೊತ್ತಿಲ್ಲ ಅದು.
ಏ ಕರ್ಕ ಬರ್ರಿ, ಬರ್ರಿ ಇವ್ರೆ ಒಂಚೂರು. ಬಾ ಬಾ, ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ತಗೊಂಡ್ ಬಾ ಇಲ್ಲಿ. ಕೊಡ್ತೀನಿ ನಡಿ ಮರೆ. ನಾಲ್ಕು ನಾಲ್ಕು ಬರ್ರಿ ಮರೆ, ಯಾರು ಒಬ್ರೆ. ಏ ಕುತ್ಕೋಬೇಕು, ನನ್ ಮತ್ತೆ ಬೇಲಿಲ್ವಾ?
ಅವ್ನು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡು.
ಏ, ಬರ್ರಿ ಇವರೇ ಕೂರ್ಸಿ ಬರ್ರಿ. ಅವ ಅವ್ರು ಇಬ್ರು ಕೂರ್ಸಿ. ನಿನಗೆ ಡ್ರಾಗರ್ ಬಗ್ಗೆ ನಾನು ಕೊಡ್ತೀನಿ ಆಯ್ತಾ? ಏ ಡೋರ್ ಓಪನ್ ಬರ ಬರ್ಬೇಕು ಬರ್ಬೇಕು. ಹಾಸ್ಪಿಟ್ಲ್ ಟ್ರೀಟ್ಮೆಂಟ್ ನೋಡಿ, ರಕ್ತ ಎಲ್ಲ ಬರ್ತಾ ಇಲ್ಲ. ಏ ಹೇಳ್ರಿ ಒಂಚೂರ. ಏ ಬಾರ ಇಲ್ಲಿ. ಏಯ್ ಗಣಪರ ಬರಲಿ ಅಂತ. ಈ ಒಬ್ರು ಹೆಲ್ಪ್ ಮಾಡಲ್ಲಲ್ರಿ, ಗೊತ್ತಾಗಲ್ಲ. ಆ.